ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೈ ಶಾಸಕರಿಂದಲೇ ಬಿಗ್ ಶಾಕ್. ಜಮೀರ್ ಬಂಡವಾಳವನ್ನ ಬಿಚ್ಚಿಟ್ಟ ಕೈ MLAಗಳು. ನೋಡಿ, ಇದು ಕೈ ಸರ್ಕಾರಕ್ಕೆ ಬಹಳ ಆಘಾತಕಾರಿ ಬೆಳವಣಿಗೆ. ನಿಜಕ್ಕೂ ಆಶ್ಚರ್ಯ ಆಗ್ತಿದೆ ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲಿ ಈ ರೀತಿ ಆಗ್ತಿರೋದನ್ನ ನೋಡ್ತಾ ಇದ್ರೆ. ಒಂದ್ ಕಡೆ ಅಧಿಕಾರ ಹಂಚಿಕೆ ಫೈಟು, ಮತ್ತೊಂದು ಅದೆಲ್ಲ ನಡೀತಿದೆಯಲ್ಲ. Rahul Gandhi ಅವರು ಇಬ್ಬರನ್ನು ಮೀಟ್ ಮಾಡ್ತಾರೆ, ಟೈಮ್ ಕೊಡ್ತಾರೆ, ರಾಜಕೀಯ ಜಟಾಪಟಿಗಳು ಒಂದ್ ಕಡೆ ಜೋರಾಗಿದ್ರೆ ಈ ಹೊತ್ತಲ್ಲಿ ಸಿದ್ದರಾಮಯ್ಯಗೆ ಸಿಡಿಲಾಘಾತ ಕೊಟ್ಟಿದ್ದಾರೆ ಶಾಸಕರು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸರ್ಕಾರದ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಕಾಂಗ್ರೆಸ್ನ ಶಾಸಕರು ಛೀಮಾರಿ ಹಾಕ್ತಿದ್ದಾರೆ. ಸ್ವಂತ ದುಡ್ಡಿನಲ್ಲಿ ಜನಕ್ಕೆ, ಬಡವರಿಗೆ ತಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ ತಪ್ಪಿಗೆ ಮೋಸ ಮಾಡಬಾರ್ದಲ್ಲ ಅಂತ ಸ್ವಂತ ದುಡ್ಡಲ್ಲಿ ಮನೆ ಕಟ್ಟಿಸ್ಕೊಡ್ತಿದ್ದಾರೆ. ಸರ್ಕಾರಕ್ಕೆ ಹಿಡಿ ಶಾಪ ಹಾಕಿ ನೋಡಿ ಎಷ್ಟು ದೊಡ್ಡ ಡೆವಲಪ್ಮೆಂಟ್ ಇದು. ಸಿದ್ದರಾಮಯ್ಯನವ್ರು ನಿಜವಾಗಿಯೂ ತಲೆ ತಗ್ಗಿಸುವಂತಹ ಬೆಳವಣಿಗೆ ಇದು. Zameer ahamad khan ಅವ್ರಿಗೆ ಛೀಮಾರಿ ಹಾಕ್ತಿದ್ದಾರೆ. ಸರ್ಕಾರ ಬಂದು 3 ವರ್ಷ ಆಗ್ತಾ ಇದ್ರು ಬಡವರಿಗೆ ಮನೆ ಕೊಡೋದಿಕ್ಕಾಗ್ತಿಲ್ಲ. ಇದನ್ನು ಬೇರೆ ಯಾರು ಹೇಳ್ತಾ ಇಲ್ಲ, ನಾವು ಯಾರು ಹೇಳ್ತಾ ಇಲ್ಲ, ಪ್ರತಿಪಕ್ಷದವ್ರು ಹೇಳ್ತಿಲ್ಲ, ಬದಲಾಗಿ ಕಾಂಗ್ರೆಸ್ನ ಶಾಸಕ ಹೇಳ್ತಿದ್ದಾರೆ. ಸರ್ಕಾರದ ವಿರುದ್ಧ ಶಾಸಕ shivagangabasavaraj ತಿರುಗಿ ಬಿದ್ದಿದ್ದಾರೆ. Zameer ahamad khan ಅವರ ವಿರುದ್ಧ ಈಗ ತಿರುಗಿ ಬಿದ್ದಂಗಾಯ್ತಾ? ವಸತಿ ಸಚಿವರ ಕಂಪ್ಲೀಟ್ ಫೇಲ್ಯೂರ್ ಅಂತ ಹೇಳ್ದಂಗಾಯ್ತು. ಅವ್ರ ಹೆಸರೊಂದು ಹೇಳಿಲ್ಲ ಅಷ್ಟೇ, ಇನ್ನೇನು ನೇರವಾಗಿ ಮುಖಕ್ಕೆ ಹೊಡೆದಂಗೆ. ಒಂದೇ ಒಂದು ಮನೆ ಕೊಡೋಕ್ಕಾಗ್ತಿಲ್ಲ ಸರ್ಕಾರಕ್ಕೆ. ಬಡವರಿಗೆ ಮನೆ ಕಟ್ಟೋದಕ್ಕೆ ವೈಯಕ್ತಿಕ ಹಣವನ್ನು ಕೊಡ್ತೀನಿ ಅಂತ ಎಷ್ಟೋ 1.25 ಲಕ್ಷನೇನೋ ಸುಮಾರು ಜನಕ್ಕೆ ಕೊಡ್ತಾ ಇದ್ದಾರೆ ಅವರು. SC ST ಅವ್ರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಸರ್ಕಾರದಿಂದ ಬರೋದಾದ್ರೆ, ಬೇರೆಯವ್ರಿಗೆ ಒಂದು 20, 1.5 ಲಕ್ಷ ಹಿಂಗೆಲ್ಲ ಬರುತ್ತಲ್ಲ ವಸತಿ ಯೋಜನೆ ಅಡಿಯಲ್ಲಿ. ಅದು ಕೊಡ್ತಿಲ್ಲ. ನನ್ನ ಕ್ಷೇತ್ರದಲ್ಲಿ ಒಬ್ರಿಗೆ ಮನೆ ಕೊಡೋಕ್ಕಾಗ್ತಿಲ್ಲ, ನನಗೆ ನಾಚಿಕೆ ಆಗ್ತಿದೆ ಕ್ಷೇತ್ರದಲ್ಲಿ ನಾನು ಹೆಂಗೆ ಹೋಗ್ಲಿ ಅಂತ ಮಾತಾ ಕೇಳಕ್ಕೆ ಅವ್ರದ್ದು. ಸೊ ಯಾವುದೇ ಸಮುದಾಯಕ್ಕೂ ಕೂಡ ನ್ಯಾಯ ಕೊಡೋಕ್ಕಾಗ್ತಿಲ್ಲ. ಅದಕ್ಕೆ ಇವತ್ತು ಯಾವ ಜಾತಿ ಈ ಜಾತಿ ಅಂತಲ್ಲ, ಬಡವರಿಗೆ, ಜಮೀನಿಲ್ದವ್ರಿಗೆ ಸ್ವಂತ ದುಡ್ಡಲ್ಲಿ ಮನೆ ಕಟ್ಟಿಸ್ಕೊಡೋದಕ್ಕೆ ಹೊಸ ವರ್ಷದ ಪ್ರಯುಕ್ತ ನಾನೇ ಮುಂದಾಗ್ತಿದ್ದೀನಿ, ಸರ್ಕಾರ ಫೇಲ್ ಆಗಿದೆ ಅನ್ನೋದನ್ನ ಬಿಚ್ಚಿಟ್ಟ ರಾಜ್ಯದ ಜನರ ಮುಂದೆ ಈ ಸರ್ಕಾರಕ್ಕೆ ಮನೆ ಕಟ್ಟಿಸ್ಕೊಡೋ ಯೋಗ್ಯತೆ ಇಲ್ಲ ಅಂತ ಹೇಳಿದ ಕಾಂಗ್ರೆಸ್ ಶಾಸಕ shivagangabasavaraj. ತೆಲಂಗಾಣದಲ್ಲಿ CM ಹೇಳಿದ್ರು, ನಮಗೆ ಬಡವ್ರಿಗೆ ಮನೆ ಕಟ್ಸೋರು ಅದು ಇದು ಮಾಡೋಕ್ಕಾಗಲ್ಲ, ನಾವು ಕಷ್ಟದಲ್ಲಿದ್ದೀವಿ, ಸಾಲ ಮಾಡಿ ಹೆಂಗೋ ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ತಿದ್ದೀವಿ, ನನಗೆ CM ಆದಮೇಲೆ ಗೊತ್ತಾಗಿದ್ದು ಇಷ್ಟು ಕಷ್ಟ ಅಂತ, ಗ್ಯಾರಂಟಿ ಯೋಜನೆಯಿಂದ ಎಲ್ಲ ಕಷ್ಟ ಆಗ್ಬಿಟ್ಟಿದೆ, ಮನೆಗೇನೆ ಕೊಡೋಕ್ಕಾಗಲ್ಲ ಅಂತ ಒಪ್ಪಿಕೊಂಡಿದ್ರು. ಇಲ್ಲಿ ನಮ್ಮ CM ಹೇಳಲ್ಲ ಅದನ್ನ, ಡೆವಲಪ್ಮೆಂಟ್ ಮಾಡ್ತಿದ್ದೀವಿ, ಗ್ಯಾರಂಟಿನೂ ಕೊಡ್ತಿದ್ದೀವಿ ಅಂತಿದ್ದಾರೆ. ಆದ್ರೆ MLAಗಳು ಬಿಚ್ಚಿಟ್ಟಿದ್ದಾರೆ ನೋಡಿ.
ಈ ದಿವಸ ಏನು ನಮ್ಮ ಸರ್ಕಾರ ಬಂದು ಸುಮಾರು 2.5 ವರ್ಷ ಆಯಿತು. ಹಿಂದುಳಿದವರು, SC ST ಎಲ್ಲ ವರ್ಗದ ಜನರು ಮನೆಗಳನ್ನ ಬಹಳಷ್ಟು ಕೇಳ್ತಾ ಬರ್ತಾ ಇದ್ದಾರೆ.
ಆದರೆ ಸರ್ಕಾರದಿಂದ ಮನೆಗಳು ಯಾವುದೇ ಬರೋದ ಕಾರಣ ನಾವು ಸುಮಾರು ಸರಿ ಸಾರ್ವಜನಿಕರಿಗೆ ಈಗ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಕೊಡೋಕ್ಕಾಗದೇ ಇರೋ ಕಾರಣ ವೈಯಕ್ತಿಕವಾಗಿ 1.25 ಲಕ್ಷ ಮನೆ ಕಟ್ಟೋರಿಗೆ ಆದ್ಯತೆ ಮೇಲೆ ಮೊದಲ 100 ಜನಕ್ಕೆ ಮೊದಲನೇ ಹಂತದಲ್ಲಿ ಕೊಡಬೇಕು ಅಂತ ಇವತ್ತು ಹೊಸ ವರ್ಷದಲ್ಲಿ ನಮ್ಮ
shivagangabasavaraj ಅವರು ಒಬ್ಬರೇ ಹೇಳಿದ್ದ ನೆನಪು ಮಾಡ್ಕೊಳ್ಬೋದು. ಗವಿಯಪ್ಪ ಅವರು ಹೊಸಪೇಟೆ ವಿಜಯನಗರ ಅವ್ರು ಇದನ್ನೇ ಹೇಳಿದ್ರು, ಮನೆ ಕೊಡೋಕ್ಕಾಗ್ತಿಲ್ಲ ನಮಗೆ, ಜನರ ಹತ್ರ ಹೋಗೋಕ್ಕಾಗ್ತಿಲ್ಲ, ಬಡವ್ರಿಗೊಂದು ಮನೆ ಕೊಡದೆ ನಾಳೆ ಹೆಂಗೆ ಓಟ್ ಹಾಕಿ ಅಂತ ಕೇಳೋದು. ಸೊ ಈ ಗ್ಯಾರಂಟಿ ಶಕ್ತಿ ಯೋಜನೆ, ಬಸ್ಸು ಗಿಸ್ಸು ಅದೆಲ್ಲ ನಿಲ್ಲಿಸ್ಬಿಡಿ, ಯಾರಿಗೆ ಬೇಕದು, ದಯವಿಟ್ಟು ಮನೆ ಕೊಡಿ ಅಂತ ಗವಿಯಪ್ಪ ಅವ್ರು ಹೇಳಿದ್ ನಿಮ್ಗೆ ನೆನಪಿರಬಹುದು. ವೀಕ್ಷಕರೇ, ಶೇರ್ ಮಾರ್ಕೆಟಲ್ಲಿ ಇಂಟ್ರೆಸ್ಟ್ ಇರೋರು ನೀವಾಗಿದ್ರೆ ಒಂದೊಳ್ಳೆ ಆ್ಯಪ್ ಇದೆ, SEBI registered MarketWolf app. ಇದು ಭಾರತದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇದೆ. ಬಳಸೋದು ಹೇಗೆ ಅನ್ನೋದನ್ನು ನೋಡೋಣ. ಪಿನ್ ಹಾಕಿ ಲಾಗಿನ್ ಮಾಡಿ, ಫಾಲೋ ಟ್ರೆಂಡನ್ನು ಕ್ಲಿಕ್ ಮಾಡಿದಾಗ ಮಾರುಕಟ್ಟೆಯಲ್ಲಿ ಚಾಲ್ತಿಯಲ್ಲಿರುವ ಲಾಭದಾಯಕ ಟ್ರೆಂಡ್ಗಳನ್ನು ತೋರಿಸ್ತಾ ಹೋಗುತ್ತೆ ಮತ್ತು ಒಂದೇ ಕ್ಲಿಕ್ನಲ್ಲಿ ನೀವು ಫಾಲೋ ಮಾಡಬಹುದು. ಬೇರೆ ಆ್ಯಪ್ಗಳಿಗೆ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಮೊತ್ತದಿಂದ ನೀವು ಹೂಡಿಕೆಯನ್ನು ಇಲ್ಲಿ ಶುರು ಮಾಡಬಹುದಾಗಿದೆ. ಹಾಗೆ ಇನ್ಬಿಲ್ಟ್ ಸ್ಟಾಪ್ ಲಾಸ್ ಈ ಆ್ಯಪ್ನ ಸ್ಪೆಷಾಲಿಟಿ. ಏನು ಮಾಡುತ್ತೆ? ಹೆಚ್ಚು ಲಾಸ್ ಆಗೋದನ್ನು ಇದು ತಪ್ಪಿಸುತ್ತೆ. ಟ್ರೆಂಡ್ ಪ್ರಕಾರ ಹೋಗ್ತಾ ಇದ್ದ ಲಾಭ ಗಮನಿಸಿ ಸ್ಟಾಪ್ ಟ್ರೇಡ್ ಕ್ಲಿಕ್ ಮಾಡುವ ಮೂಲಕ ನೀವು ತುಂಬ ಕಡಿಮೆ ಸಮಯದಲ್ಲಿ ಪ್ರಾಫಿಟನ್ನು ಬುಕ್ ಮಾಡಬಹುದು. ಹಾಗೆ ಬ್ರೋಕರೇಜ್ ಕೂಡ ಇಂಡಸ್ಟ್ರಿಯಲ್ಲಿ ತುಂಬ ಕಡಿಮೆ ಆಗಿದೆ. ಈ ಎಲ್ಲ ಫೀಚರ್ಸ್ ನಿಮಗೆ ಕೇವಲ 99 ರೂಪಾಯಿಯಲ್ಲಿ ಲೈಫ್ ಟೈಮ್ ಫೀಯಲ್ಲಿ ಸಿಗತ್ತೆ ಇಲ್ಲಿ ಅನ್ನೋದು ವಿಶೇಷತೆ. ಎಲ್ಲ ಕಮೋಡಿಟೀಸ್ ಅಂದರೆ ಚಿನ್ನ, ಬೆಳ್ಳಿ, ಕಚ್ಚಾ ತೈಲ, ನ್ಯಾಚುರಲ್ ಗ್ಯಾಸ್ ಇದೆಲ್ಲವನ್ನ ಬೆಳಗ್ಗೆ 9ರಿಂದ ರಾತ್ರಿ 12ರ ತನಕ ಕೂಡ ನೀವಿಲ್ಲಿ ಸುಲಭವಾಗಿ ಟ್ರೇಡ್ ಮಾಡಬಹುದಾಗಿದೆ. ವೀಕ್ಷಕರೇ, MarketWolf app free recommendation ಕೂಡ ಕೊಡುತ್ತೆ. ಇಂತಹ ರೆಕಮೆಂಡೇಶನ್ಗಳನ್ನು ಅನಲೈಸ್ ಮಾಡಿ ಹೂಡಿಕೆದಾರರು ನೋಡಿ, ಡಿಸೆಂಬರ್ ಒಂದೇ ದಿನದಲ್ಲಿ 8,606, ಜೂನ್ನಲ್ಲಿ 70,468, ಜುಲೈನಲ್ಲಿ 59,696 ಮತ್ತು ಅಕ್ಟೋಬರ್ನಲ್ಲಿ 58,207 ರೂಪಾಯಿ ಲಾಭವನ್ನು ಗಳಿಸಿದ್ದಾರೆ. ವಿಶೇಷತೆ ಅಂದರೆ ಈ ಲಾಭದ ಮೇಲೆ ಮಾರ್ಕೆಟ್ ವೋಲ್ಫ್ ಯಾವುದೇ ಕಮಿಷನ್ ತಗೊಳ್ಳಲ್ಲ. ಈಗಾಗಲೇ 20 ಲಕ್ಷಕ್ಕೂ ಅಧಿಕ ಡೌನ್ಲೋಡ್ಗಳಾಗಿವೆ. ತಡ ಯಾಕೆ ಹಾಗಾದರೆ? ನೀವೇ ಸ್ಟಡಿ ಮಾಡಿ ಸರಿಯಾಗಿ ತಿಳ್ಕೊಳ್ಳಿ ಮತ್ತು ನಿಮ್ಮ ಟ್ರೇಡಿಂಗ್ ಜರ್ನಿಯನ್ನು ಶುರು ಮಾಡಬೇಕು ಮಾರ್ಕೆಟ್ ವೋಲ್ಫ್ ಜೊತೆ ಅಂದರೆ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ. ಬಸವರಾಜ ರಾಯರೆಡ್ಡಿ ಅವರು ಆರ್ಥಿಕ ಸಲಹೆಗಾರರು ಹೇಳಿದ ನೆನಪಿರಬಹುದು ನಿಮಗೆ. ಅಕ್ಕಿ ಬೇಕು ಅಂದರೆ ರಸ್ತೆ ಇಲ್ಲ, ರಸ್ತೆ ಬೇಕಂದ್ರೆ ಅಕ್ಕಿ ಇಲ್ಲ, ಯಾವ್ದು ಬೇಕು ಡಿಸೈಡ್ ಮಾಡಿ. ಸೊ ಗ್ಯಾರಂಟಿಯಿಂದ ಏನು ಕೊಡೋಕ್ಕಾಗಲ್ಲ ಅಂತ ಹೇಳಿದ ನೆನಪಿರಬಹುದು. ಇದೇ Zameer ahamad khan ಅವರು ಗ್ಯಾರಂಟಿ ಕಾರಣದಿಂದಾಗಿ ಅನುದಾನ ಸಿಗ್ತಿಲ್ಲ ಅಂತ ಒಪ್ಪಿಕೊಂಡಿದ್ದನ್ನು ನೆನಪು ಮಾಡ್ಕೊಳ್ಬಹುದು. ಜಿ ಪರಮೇಶ್ವರ್ ಅವರು ಇದನ್ನು ಓಪನ್ ಆಗಿ ಹೇಳಿದ್ರು, ಗ್ಯಾರಂಟಿಗೆ ದುಡ್ಡಿಲ್ಲ ಅಂತ ಓಪನ್ ಆಗಿ ಒಪ್ಪಿಕೊಂಡಿದ್ದನ್ನು ನೆನಪು ಮಾಡ್ಕೊಳ್ಬಹುದು.
ಕಾಗೆ ಅವರು, ಶಾಸಕ ಕಾಗೆ ಅವರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದನ್ನು ನೆನಪು ಮಾಡ್ಕೊಳ್ಬಹುದು. ಕಾರವಾರ ಶಾಸಕರು, ಆ ಕಡೆ ತುಮಕೂರಿನ ಕೆಲವು ಶಾಸಕರು ಓಪನ್ ಆಗಿ ನಾವು ರಾಜೀನಾಮೆ ಕೊಡ್ತೀವಿ, ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅನ್ನೋ ತನಕ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ಅವಧಿಯಲ್ಲಿ ಮುಗಿಬಿದ್ದಿದ್ದನ್ನು ನೆನಪು ಮಾಡ್ಕೊಳ್ಬಹುದು. ನಾವು ಜನರ ಮುಂದೆ ಹೆಂಗೆ ಹೋಗ್ಬೇಕು, ನಾಚಿಕೆ ಆಗತ್ತೆ ನಮ್ಗೆ ನಾಳೆ ಹೋಗಿ ಓಟ್ ಹಾಕಿ ಅಂತ ಕೇಳಕ್ಕೆ. ಬ್ರಿಡ್ಜ್ ಕಟ್ಟಿಸ್ಬೇಕು, ರಸ್ತೆ ಮಾಡಿಸ್ಬೇಕು, ಶಾಲೆ ಮಾಡಿಸ್ಬೇಕು, ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಸ್ಬೇಕು, ಇದ್ಯಾವುದು ಮಾಡಿಸ್ದೆ ಓಟ್ ಹಾಕೋದೇ ಇಲ್ಲ ಜನ. ಗ್ಯಾರಂಟಿಲಿ ಅರ್ಹರಿಗೆ ಮಾತ್ರ ಕೊಟ್ಟು ಕಟ್ಟಾದ್ರೂ ಮಾಡಿ ಏನಾದ್ರೂ ಮಾಡಿ ದಯವಿಟ್ಟು ದುಡ್ಡು ಕೊಡಿ ಅಂತ ಮೀಟಿಂಗ್ ಅಲ್ಲಿ, ಕಾಂಗ್ರೆಸ್ನ ಮೀಟಿಂಗ್ ಅಲ್ಲಿಯೇ CM ಎದುರೇ ಮಾತಾಡಿದ್ದನ್ನು ನೆನಪು ಮಾಡ್ಕೊಳ್ಬಹುದು. ಇಷ್ಟೆಲ್ಲದರ ನಡುವೆ ನೋಡಿ ಈಗ ಓಪನ್ ಆಗಿ ಹೇಳ್ತಿದ್ದಾರೆ, ಒಂದು ಮನೆ ಇಲ್ಲ, ಸ್ವಂತ ಖರ್ಚಲ್ಲಿ ಕೊಡ್ತಿದ್ದೀನಿ ಅಂತ. ಎಷ್ಟು ಜನ ಶಾಸಕರಿಗೆ ಹಿಂಗ್ ಮಾಡಕ್ಕಾಗತ್ತೆ? ಇವ್ರ ಹತ್ರ ಏನೋ ಚೆನ್ನಾಗಿ ಫಂಡ್ ಇರ್ಬೋದು, ಮಾಡ್ಬಿಡ್ತಾರೆ. ಶಿವಗಂಗಾ ಬಸವರಾಜ್ ಅವರು DK ಕ್ಯಾಂಪ್ನಲ್ಲಿ ಗುರುತಿಸ್ಕೊಂಡಿರೋರು, CM ಆಗೇ ಆಗ್ತಾರೆ ಅಂತ ಭವಿಷ್ಯ ನೋಡ್ತಿರುವಂತ ಶಿವಗಂಗಾ ಬಸವರಾಜ್ ಅವರು ಏನೋ ಸ್ವಂತ ದುಡ್ಡಲ್ಲಿ ಕೊಡ್ತಿದ್ದಾರೆ. ಉಳಿದವ್ರ ಕಥೆ ಏನು, ಉಳಿದ ಕ್ಷೇತ್ರಗಳಲ್ಲಿ ಕಥೆ ಏನ್ ಹಾಗಾದ್ರೆ ಅನ್ನೋದು ಅರ್ಥ ಆಗ್ತಿಲ್ಲ. ನೋಡಿ, ಕ್ಷೇತ್ರದ 100 ಜನಕ್ಕೆ ಅವರು 1.25 ಅಂದ್ರೆ 1.25 ಲಕ್ಷ ದುಡ್ಡನ್ನ 100 ಜನಕ್ಕೆ ಫಸ್ಟ್ ಫೇಸಲ್ಲಿ 100 ಜನಕ್ಕೆ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಸೊ ದೊಡ್ಡ ಸ್ಕೀಮನ್ನೇ ಮಾಡ್ತಿದ್ದಾರೆ ಅವರು, ಸಹಾಯಧನ ಕೊಡ್ತೀನಿ ನೀವು ಮನೆ ಕಟ್ಟಿಸ್ಕೊಳ್ಳಿ ಅಂತ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ಕಾಂಗ್ರೆಸ್ ಶಾಸಕ ಸರ್ಕಾರದ ನಿಜ ಬಣ್ಣವನ್ನೇ ಬಿಚ್ಚಿಟ್ರ. ಹಾಗಾದ್ರೆ Zameer ahamad khan ಅವರ ವಸತಿ ಅವರ ಇಲಾಖೆ ವಿರುದ್ಧ BR ಪಾಟೀಲ್ರು ಇದೇ ತರ ಮುಗಿಬಿದ್ದಿದ್ರು, ನೆನಪಿದ್ಯಾ ನಿಮ್ಗೆ? ಭ್ರಷ್ಟಾಚಾರ ತಾಂಡವ ಆಡ್ತಿದೆ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಬೇಕಾಬಿಟ್ಟಿಯಾಗ ತಮಗೆ ಬೇಕಾದವ್ರಿಗೆ ಏನೇನೋ ಗೋಲ್ಮಾಲ್ ನಡೆಸ್ತಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಆಮೇಲೆ CM ಮಧ್ಯಪ್ರವೇಶ ಮಾಡಿ ಹೆಂಗೆಂಗೋ ಸಮಾಧಾನ ಮಾಡಿದ್ರು. ಆದ್ರೆ BR ಪಾಟೀಲ್ರು ಸರ್ಕಾರದ ಬುಡ ಶೇಕ್ ಮಾಡೋ ರೀತಿಯಲ್ಲಿ ಬಾಂಬ್ ಹಾಕಿದ್ರು. ಅವರು ಕಾಂಗ್ರೆಸ್ನವರೇ ಅವರು. ಸೊ ಒಬ್ರಲ್ಲ ಇಬ್ರಲ್ಲ, Zameer ahamad khan ಅವರ ವಿರುದ್ಧ ಕೇಳಿ ಬರ್ತಿರೋ ಆರೋಪ ಹಾಗಾದ್ರೆ ಅಷ್ಟಿಷ್ಟಲ್ಲ. ಈಗ ಮೊನ್ನೆ ಅಲ್ಲಿ ಕೋಗಿಲಿಗೆ ಹೋಗಿ ಓ ಮನೆ ಕೊಟ್ಬಿಡ್ತೀವಿ, ಸಾಲನೂ ಕೊಟ್ಬಿಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಕಡೆ ಅವ್ರಿಗೂ ಕೊಡಕ್ಕಾಗ್ತಿಲ್ಲ ಬಿಡಿ, ಅದು ಬೇರೆ ವಿಷಯ. ಕೊಡೋ ಪರಿಸ್ಥಿತಿನೇ ಇಲ್ಲ ಅಲ್ಲಿ. ಸತ್ಯ ಪರಿಶೀಲನೆಗೆ ಹೋದಾಗ ಬಾಂಗ್ಲಾ, ರೋಹಿಂಗ್ಯಾ ಎಲ್ಲ ವಾಸನೆನೂ ಸಿಕ್ಕಿದೆ. ಅವ್ರ ಆಧಾರ್ ಕಾರ್ಡು ಚೆಕ್ ಮಾಡ್ಸೋಕೆ ಕೊಟ್ರೆ DC ಇನ್ನೂ ರಿಟರ್ನ್ ಮಾಡ್ತಿಲ್ಲ ಅಂತ BJP ಮುಗಿಬಿದ್ದಿದೆ. ವೆಸ್ಟ್ ಬೆಂಗಾಲ್ ರಿಜಿಸ್ಟ್ರೇಷನ್ ಇರೋ ಬೈಕ್ಗಳು ಸಿಕ್ಕಿವೆ. ಜೈ ಬಾಂಗ್ಲಾ ಅಂತ ಬೇರೆ ಬೇರೆ ಕೂಗ್ತಿರೋರನ್ನೆಲ್ಲ ನೋಡ್ತಾ ಇದೀವಿ, ಅಲ್ಲಿ ಅವರೇ ಅಂತ ಎಲ್ಲ ಬೇರೆ ಬೇರೆ ಕಡೆ ಬಾಂಗ್ಲಾ ನಿವಾಸಿಗಳೇನು ಕಡಿಮೆ ಇದ್ದಾರ ಇಲ್ಲಿ, ಎಲ್ಲ ಗೊತ್ತಾಗುತ್ತೆ ಬಂಡವಾಳ. ಆದ್ರೆ ಅಂಥವರನ್ನ ಎಲೆಕ್ಷನ್ಗೋಸ್ಕರ ಓಲೈಕೆ ಮಾಡ್ತಿದ್ದಾರೆ ಅನ್ನೋ ಆರೋಪ ಎಲ್ಲ ಕೇಳಿ ಬರ್ತಿರೋ ಹೊತ್ತಲ್ಲೇ ಇಲ್ಲಿ ನೋಡಿ ಕಥೆ. ಕೊಡ್ತಿಲ್ಲ ಮನೇನ, ಸ್ವಂತ ದುಡ್ಡಲ್ಲಿ ಕೊಟ್ಟರು ಕೊಟ್ಟಂಗೆ ಇಲ್ಲ, ಏನೂ ಇಲ್ಲ, ಜನರಿಗೆ ಏನೂ ಇಲ್ಲ ಅನ್ನೋದನ್ನ ಈಗ ಕಾಂಗ್ರೆಸ್ನ ಶಾಸಕರು ಬಾಯಿ ಬಿಟ್ಟು ಹೇಳ್ತಿದ್ದಾರೆ. ಸರ್ಕಾರದ ಮಾನದಂಡದಂತೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ನಾನೇ ಸ್ವಂತ ದುಡ್ಡಲ್ಲಿ ಅವ್ರಿಗೆ ಮನೆ ಕಟ್ಸ್ಕೊಡೋದಕ್ಕೆ ಪ್ರೋತ್ಸಾಹ ಕೊಡ್ತೀನಿ, ಎಲ್ಲ ಸಮುದಾಯದವ್ರಿಗೂ ಕೊಡ್ತೀನಿ, ಮೊದಲು 100, ಆಮೇಲೆ ಮುಂದಿನ ಹಂತದಲ್ಲಿ ನಾನು ಆದಷ್ಟು ಕೊಡ್ತಾ ಹೋಗ್ತೀನಿ ಅಂತ. ಸೊ ಸರ್ಕಾರಕ್ಕೆ ಇದು ಶೇಮ್ ಅಲ್ವಾ? CM ನಿಜವಾಗಿ ಇದಕ್ಕೆ ಉತ್ತರ ಕೊಡ್ಬೇಕು. ಒಂದು ಶಿವಗಂಗಾ ಬಸವರಾಜ್ ಅವ್ರು ಹೇಳ್ತಿರೋದು ಸುಳ್ಳು, ಸುಳ್ಳು ಅವ್ರು ಹೇಳ್ತಿರೋದು, ನಾವು ಮನೆ ಕಟ್ಟಿದೀವಿ, ಕಟ್ಟಿಸ್ಕೊಟ್ಟಿದ್ದೀವಿ, ದುಡ್ಡು ಕೊಟ್ಟಿದ್ದೀವಿ, ಅವ್ರು ಹೇಳ್ತಿರೋದು ಸುಳ್ಳು ಅಂತ ಹೇಳಬೇಕು. ಇಲ್ಲ, ಅವ್ರು ಹೇಳ್ತಿರೋದು ಸರಿಯಾದ್ರೆ ತಲೆ ತಗ್ಗಿಸುವಂತಹ ಒಂದು ಬೆಳವಣಿಗೆ ಇದು. ಯಾವ್ದು ಸರಿ ಇದರಲ್ಲಿ? ಶಾಸಕರು ಹೇಳ್ತಿರೋದು ಸರಿನಾ? Zameer ahamad khan ಅವ್ರು ಹೇಳ್ತಿದ್ದಾರೆ ಪಾಪ ಬಡವರನ್ನು ಕಟ್ಟಿಸ್ಕೊಡ್ತಿರಬಹುದು ಅಂತ ಅವ್ರು ಹೇಳ್ತಿದ್ದಾರೆ. ಎಷ್ಟು ಮನೆಗಳನ್ನು ಕಟ್ಟಿಸಿದ್ದಾರೆ ಅಂತ ಕಾಂಗ್ರೆಸ್ನ ಶಾಸಕರೇ ಪ್ರಶ್ನೆ ಮಾಡಿ ಮತ್ತೆ ಮನೆ ಬರ್ತಿಲ್ಲ ಅಂತ ಹಲವಾರು ಶಾಸಕರ ಅಭಿಪ್ರಾಯ ಬಂದು ಇಷ್ಟೆಲ್ಲ ಆರೋಪಗಳು ಬಂದ ಮೇಲೆ ಹಾಗಾದ್ರೆ ಏನು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ? ಭ್ರಷ್ಟಾಚಾರ ಆಗ್ತಿದೆಯಾ ಅಥವಾ ಕಟ್ಟಿಸ್ಕೊಡೋಕ್ ದುಡ್ಡಿಲ್ವಾ? ಯಾವ್ದಾಗ್ತಿದೆ ಅನ್ನೋದನ್ನ CM ಹೇಳ್ಬೇಕಾಗಿದೆ. ಈಗ ಅದು ಮಹತ್ವ ಪಡ್ಕೊಳ್ತಾ ಇರೋದು Karnataka Congress ಗೆ ಸಂಬಂಧಪಟ್ಟಂತೆ.
ಹೋದ ವರ್ಷದಲ್ಲಿ ನಾವು 36,789 ಮನೆಗಳು ಕೊಟ್ವಿ. ಏನಕ್ಕೆ BJPಯವ್ರು ಕೊಟ್ಟಿಲ್ಲ? ಅವ್ರ ಬಡವ್ರ ಬಗ್ಗೆ ಕಾಳಜಿ ಇರಲಿಲ್ಲ.
ಶಿವಗಂಗಾ ಅವರು ಸರ್, ಶಿವಗಂಗಾ ದುಡ್ಡು
ಅದ್ರ ಜೊತೆಯಲ್ಲಿ ಇದೇ ತಿಂಗಳಲ್ಲಿ 24ನೇ ತಾರೀಕಿಗೆ 42,345 ಮನೆ ಕೊಡ್ತಾಯಿದ್ದೀನಿ ಬಡವರಿಗೆ. ಏನಕ್ಕೆ BJP ಅವ್ರ ಗ್ಯಾರಂಟಿ ಇರಲಿಲ್ಲ, ಯಾವುದು ಕೊಡ್ಬೋದಾಗಿದ್ದು, ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದೆ. ನಮ್ಮ ಗ್ಯಾರಂಟಿದಲ್ಲೂ BJPಯವ್ರು ಹೇಳ್ಬಿಡ್ಲಪ್ಪ. ನಾವು ಪಾಪ ಸೋಮಣ್ಣ ಪ್ರಯತ್ನ ಮಾಡಿದ್ರು, ಭಾಳಷ್ಟು ಸೋಮಣ್ಣ ಬಡವ್ರ ಬಗ್ಗೆ ಕಾಳಜಿ ಇತ್ತು. ಭಾಳ ಸತಿ ಸೋಮಣ್ಣ ಪ್ರಯತ್ನ ಮಾಡಿದ್ದಾರೆ, ಯಡಿಯೂರಪ್ಪ ಇರುವಾಗಲೂ ಪ್ರಯತ್ನ ಮಾಡಿದ್ದಾರೆ, ಬಸವರಾಜ ಬೊಮ್ಮಾಯಿ ಇರುವಾಗಲೂ ಪ್ರಯತ್ನ ಮಾಡಿದ್ದಾರೆ.
ಶಿವಗಂಗಾ ಅವ್ರು ಕೊಡೋಕ್ಕಾಗಿಲ್ಲ ಅಂತ ಅವ್ರು ಸ್ವಂತ ಹಣ ಕೊಡ್ತಾ ಇದ್ದಾರೆ.
ಯಾರು?
ಶಿವಗಂಗಾ ಚನ್ನಗಿರಿ MLA, Channagiri MLA ಅವರು ಸ್ವಂತ ಹಣವನ್ನ ಕೊಡ್ತಾ ಇದ್ದಾರೆ, ಮನೆ ಕಟ್ಟಿಸ್ಕೊಳ್ಳಿ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ.
ಶಿವಗಂಗಾ ಅವರು? ಏನು ಯಾರು?
ನಿಮ್ಮ ಚನ್ನಗಿರಿ ಕಾಂಗ್ರೆಸ್ MLA ಅವರು ಕೊಡ್ತಾ ಇದ್ದಾರೆ, ಸ್ವಂತ ಹಣವನ್ನ ಕೊಡ್ತಾ ಇದ್ದಾರೆ.
ಹಾಂ, ಅವ್ರು ಏನೋ ಪಾಪ ದುಡ್ಡು ಏನೋ ಬಡವ್ರಿಗೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇರ್ಬೋದು, ಖುಷಿಯಾಗಿ ಕೊಡ್ತಾ ಇರ್ಬೋದು. MLA ನನ್ನ ಕಡೆ ಪಾಪ MLA ಮಾಡಿದ್ದೀರಾ, MLA ಮಾಡಿದ್ದೀರಾ, ನೀವು ಬಡವರಿದ್ದೀರಾ, ನನ್ನ ಕರ್ತವ್ಯ ಧರ್ಮ ಆಗ್ತದಂತ ಆ ಶಿವಗಂಗಾ ಅವ್ರು ಕೊಡ್ತಾ ಇರ್ಬೋದು. ಬರೋ ವರ್ಷದಲ್ಲಿ ನಾವು ಟಾರ್ಗೆಟು ಕೊಟ್ಟಿಲ್ಲ, ಭಾಳ ವರ್ಷದಿಂದ BJP ಕಾಲದಲ್ಲೂ ಟಾರ್ಗೆಟ್ ಇಲ್ಲ. ನಾವು 2 ವರ್ಷ ಆಯಿತು ಸರ್ಕಾರ ಬಂದು, ನಾವು ಟಾರ್ಗೆಟ್ ಕೊಟ್ಟಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹಳೆ ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಹೇಳ್ಬಿಟ್ಟು ಸೂಚನೆ ಕೊಟ್ಟಿದ್ದಾರೆ. ಬರೋ ವರ್ಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಟಾರ್ಗೆಟ್ ಕೊಡ್ತಾರೆ, ಹೊಸದಾಗಿ ಎಲ್ಲರಿಗೂ ಮನೆಗಳು ಕೊಡ್ತೀವಿ.
ಸರ್, ಈಗ CM ಅವರು ಡೆಲ್ಲಿಗೆ ಹೋಗ್ತಾ ಇದ್ರಲ್ಲಿ ಸಂಪುಟ ಪುನರ್ರಚನೆ.
ಮತ್ತೊಂದು ಕಡೆ ನೋಡಿ, ಸೆಷನ್ನಲ್ಲಿ ರಂಗನಾಥ್ ಅವರು ಏನ್ ಪ್ರಶ್ನೆ ಕೇಳಿದ್ರು? ಸಿದ್ದರಾಮಯ್ಯನವ್ರ ಮುಖದೆದುರೇ ಕೇಳಿದ್ದು, ರಾಜಣ್ಣವರ ಮಧುಗಿರಿ ಸಿಕ್ಕಾಪಟ್ಟೆ ಹೋಗ್ತಿದೆ, ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ನು ತಡೆ ಹಿಡ್ದಿದ್ದಾರೆ ಅಂತ ಮುಗಿ ಬಿದ್ದಿದ್ರು. ಸೊ ಅನುದಾನ ಕೊಡೋದಿಕ್ಕೆ ಸರ್ಕಾರಕ್ಕೆ ಆಗ್ತಿಲ್ಲ. ಬಸವರಾಜ ರಾಯರೆಡ್ಡಿ ಅವರು ಇನ್ನೊಂದು ಸ್ಟೇಟ್ಮೆಂಟ್ ನೆನಪು ಮಾಡ್ಕೊಳ್ಬೋದು, ನಾನು CM ಪಕ್ಕದಲ್ಲಿರೋನು, ಅದಕ್ಕೆ ಹೆಂಗೋ ಮಾಡಿ ತಗೊಂಡ್ ಬರ್ತೀನಿ. ಇಡೀ 224 ಕ್ಷೇತ್ರಗಳಲ್ಲಿ ಕೇಳಿ ನೋಡಿ, ಯಾರಾದ್ರೂ ಅನುದಾನ ತಗೊಂಡು ಹೋಗಿದ್ರೆ ನಾನೊಬ್ಬ ತಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರು. ಸೊ ಅದರ ಅರ್ಥ ಇನ್ಯಾರಿಗೂ ಇಲ್ಲ ಅಂತ ಆಯ್ತಲ್ಲ. ಕರ್ನಾಟಕದಲ್ಲಿ ಅಭಿವೃದ್ಧಿ ಶೂನ್ಯನ CAG report ಹೇಳ್ತು. ಎಸ್, ಅಭಿವೃದ್ಧಿಗೆ ಮಾರಕವಾಗಿದೆ ಗ್ಯಾರಂಟಿ, ಮತ್ತೆ ಇಲ್ಲಿ ಆಗ್ತಿರೋ ಬೆಳವಣಿಗೆಗಳು ಭವಿಷ್ಯಕ್ಕೆ ಮಾರಕ ಅಂತ. ಅದರ ವಿರುದ್ಧನೂ ಕಾಂಗ್ರೆಸ್ ಸಿಡಿತು.
ಆದರೆ ಈಗ ಕಾಂಗ್ರೆಸ್ನ ಶಾಸಕರು ಈ ರೀತಿ ಬಂಡವಾಳ ಬಯಲು ಮಾಡ್ತಿದ್ದಾರೆ. ಬಿಟ್ಟಾಕಿ shivagangabasavaraj ಅವರು ಯಾವ ಲೆಕ್ಕ ಅಲ್ವಾ? ಖರ್ಗೆ ಸಾಹೇಬರು ನಿನ್ನೆ ಅಷ್ಟೇ ಹೇಳಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯಿತು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿನೇ ಇಲ್ಲ, ಬಫೆ ಸಿಸ್ಟಮ್ ಅಲ್ಲಿ ಬಂದವ್ರು ಬಾಚ್ಕೊಂಡು ಹೋಗ್ತಿದ್ದಾರೆ, ಪಂಕ್ತಿಯಲ್ಲಿ ಕೂತವ್ರಿಗೆ ಪಾಪ ಕಾದು ಕಾದು ಸಾಕಾಗಿದೆ, ನಮ್ಮ ಭಾಗವನ್ನು ಡೆವಲಪ್ಮೆಂಟ್ ಮಾಡಿ ಅಂತ 9 ಬಾರಿ ಶಾಸಕರಾಗಿ ನಿರಂತರವಾಗಿ ಗೆದ್ದು MP ಆಗಿ ಕೇಂದ್ರ ಮಂತ್ರಿಯಾಗಿ ಎಲ್ಲಾ ಹುದ್ದೆಗಳನ್ನು ಅಲಂಕರಿಸಿರುವ AICC ಅಧ್ಯಕ್ಷರಾಗಿರುವ ಈಗ ಪ್ರಿಯಾಂಕ್ ಖರ್ಗೆ ಅವರ ಉಸ್ತುವಾರಿಯಲ್ಲಿರುವಂತಹ ಜಿಲ್ಲೆ ಬಗ್ಗೆ ಇಂಥ ರಿಯಾಕ್ಷನ್ ಬಂತು. ಆಶ್ಚರ್ಯ ಆಗುತ್ತೆ. ಯಾರು ಮಾಡಬೇಕಿತ್ತು ಡೆವಲಪ್ಮೆಂಟ್ ಅನ್ನ, ಇವರ ಅಥವಾ ಮತ್ತೊಬ್ಬರ? ಮಾಡಬೇಕಾಗಿರೋರೇ ಅಸಹಾಯಕರಾಗಿ ಮಾತಾಡ್ತಿದ್ದಾರಲ್ಲ, ಯಾರ ಸರ್ಕಾರ ಇದೆ ಅನ್ನುವಂಥ ಆಶ್ಚರ್ಯಕರ ವಿಚಾರ ತೆರೆದುಕೊಳ್ತು. ಸೊ AICC ಅಧ್ಯಕ್ಷ ಹೇಳ್ತಾರೆ ಅಭಿವೃದ್ಧಿ ಇಲ್ಲ, ಇಲ್ಲಿ ಶಾಸಕರು ಹೇಳ್ತಾರೆ ಅಭಿವೃದ್ಧಿ ಇಲ್ಲ. ಸೊ ಅದೇ ಸತ್ಯ ಅಲ್ವಾ? ಮತ್ಯಾವುದು ಸತ್ಯ, ಇದು ಸುಳ್ಳು ಅನ್ನೋದಾದ್ರೆ ಖರ್ಗೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು, ಶಾಸಕ ಶಿವಗಂಗಾ ವಿರುದ್ಧ ಕ್ರಮ ಕೈಗೊಳ್ಬೇಕು, ಜೊತೆಗೆ ಯಾರ್ಯಾರು ಶಾಸಕರು ಹೇಳಿದ್ದಾರೋ ಅವ್ರ ವಿರುದ್ಧ ಕ್ರಮ ಆಗಬೇಕು. ಇಲ್ಲ ಇವರೆಲ್ಲ ಹೇಳಿದ ಸತ್ಯ, ನಾವು ಫೇಲ್ ಆಗಿದ್ದೀವಿ ಅಂತ ಸಿದ್ದರಾಮಯ್ಯನವರು ಒಪ್ಪಿಕೊಳ್ಬೇಕಾಗತ್ತೆ. ಮತ್ತೊಂದು ಬಜೆಟ್ ಬರ್ತಿದೆ, ಅದ್ರ ಪರಿಸ್ಥಿತಿ ಹಿಂಗಾಗಿದೆ, ರಾಜ್ಯದ ಜನಕ್ಕೆ ಉತ್ತರ ಬೇಕಾಗಿದೆ. ಈಗ ವೀಕ್ಷಕರೇ, ಈಗಾಗಲೇ ಹೇಳಿದ ಹಾಗೆ MARKETWOLF ಇದು SEBI REGISTERED ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ಆ್ಯಪ್ ಆಗಿದೆ. 20 ಲಕ್ಷಕ್ಕೂ ಅಧಿಕ ಡೌನ್ಲೋಡ್ಗಳಾಗಿವೆ. ನೀವು ಕೂಡ ಇಂಟ್ರೆಸ್ಟೆಡ್ ಇದ್ರೆ ಸರಿಯಾಗಿ ಅಧ್ಯಯನ ಮಾಡಿ ಇದ್ರ ಬಗ್ಗೆ ತಿಳ್ಕೊಳ್ಳಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವ ಲಿಂಕ್ ಅನ್ನ ಕ್ಲಿಕ್ ಮಾಡಿ. Thank you.